ಕರ್ನಾಟಕ ರಾಜ್ಯ ರೈತಪರ ಹೋರಾಟಗಾರರ ಸಂಘದ ರಾಜ್ಯಾಧ್ಯಕ್ಷರಾದ ಹೆಮ್ಮಗೆ ಚಂದ್ರಶೇಖರ್ ನೇತೃತ್ವದಲ್ಲಿ ಮತ್ತು ಹೆಬ್ಬುರಿ ಮುನಿಯಪ್ಪ, ಜಿಲ್ಲಾಧ್ಯಕ್ಷರಾದ ಮುದ್ದುಕೃಷ್ಣ ವಿ ಇವರ ವತಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ತಾಲೂಕು ಸಂಘದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಗುಡಿಬಂಡೆ ಪರಿವೀಕ್ಷಣಾ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರು ರಾಮಕೃಷ್ಣಪ್ಪ ಯೋಧ ರೈತ ಮುಖಂಡರು ಇದ್ದರು. ಗಂಗಾಂಬಿಕಾ ಅಧ್ಯಕ್ಷರಾದ ಅವರು ಮಾತನಾಡಿ, ನನ್ನ ಸಮಾಜ ಸೇವೆಯನ್ನು ಗುರುತಿಸಿ ಅಧ್ಯಕ್ಷರ ಜವಾಬ್ದಾರಿ ಕೆಲಸ ನೀಡಿದ್ದಾರೆ. ರೈತ ಕುಟುಂಬ ಮಹಿಳೆಯರಿಗೆ ಸಮಸ್ಯೆಗಳನ್ನು ಬಗೆಹರಿಸುತ್ತೇನೆ ಎಂದು ಆಶ್ವಾಸನೆ ನೀಡಿದ್ದಾರೆ. ಜೆ ವಿ ಅಮರನಾರಾಯಣರವರು ಮಾತನಾಡಿ, ರೈತ ಕುಟುಂಬ ಶ್ರಮಜೀವಿಗಳು. ರೈತ ಕೃಷಿ ಉತ್ಪಾದನೆಗೆ ಮಾರುಕಟ್ಟೆಯಲ್ಲಿ ಸರಿಯಾದ ಬೆಲೆ ಸಿಗುವುದಿಲ್ಲ ಮತ್ತು ಮಧ್ಯವರ್ತಿಗಳ ಹಾವಳಿಯನ್ನು ಕಡಿವಾಣವಾಗಬೇಕೆಂದು ಸೂಚನೆ ನೀಡಿದ್ದಾರೆ. ಜಿಲ್ಲಾಧ್ಯಕ್ಷರಾದ ಮುದ್ದುಕೃಷ್ಣರವರು ಮಾತನಾಡಿ, ರೈತ ದೇಶದ ಬೆನ್ನೆಲುಬು. ಏಕೆಂದರೆ ಕೃಷಿ ಬೆಳವಣಿಗೆ ಬೆಳೆ ಉತ್ಪನ್ನದಲ್ಲಿ ಆರ್ಥಿಕತೆಯಲ್ಲಿಯೂ ಒಂದಾಗಿದೆ ಮತ್ತು ಕೃಷಿ ಕಸುಬು ಆಹಾರ ಉತ್ಪಾದನೆಯಲ್ಲಿ ಪ್ರಮುಖವಾಗಿದೆ. ಸರ್ಕಾರದ ಸೌಲಭ್ಯಗಳು ಅರಿವು ಮೂಡಿಸುವುದು ರೈತರ ಶ್ರಮ ಮತ್ತು ಪರಿಶ್ ಪರಿಶ್ರಮ ದೇಶದ ಅಭಿವೃದ್ಧಿಯಾಗುತ್ತದೆ. ಮತ್ತು ಅದೇ ರೀತಿ ಈ ಸಂದರ್ಭದಲ್ಲಿ ರಾಮಕೃಷ್ಣಪ್ಪ ಯೋಧ ರೈತ ಮುಖಂಡರು, ರಾಜ್ಯ ಉಪಾಧ್ಯಕ್ಷರಾದ ಹೆಬ್ಬುರಿ ಮುನಿಯಪ್ಪ, ಜಿಲ್ಲಾಧ್ಯಕ್ಷರಾದ ಮುದ್ದುಕೃಷ್ಣ ವಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಎಸ್ ವಿ ಸುಂದರೇಶ್, ಜಿಲ್ಲಾ ಉಪಾಧ್ಯಕ್ಷರಾದ ಮಂಜುನಾಥ್, ಮುನಿಯಪ್ಪ ಸ್ವಾಮಿ, ಗೋಪಾಲಕೃಷ್ಣಪ್ಪ, ಶ್ರೀನಿವಾಸ ವಿ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಗೊತ್ತೇ ಇದೆ. ಆಗಲೇ ಅಮರನಾಥ್ನವರು ಎಷ್ಟು ಬೇಕೋ ಅಷ್ಟು ಮಾತಾಡ್ಬಿಟ್ಟಿದ್ದಾರೆ. ಏನು ನಮಗೇನು ಕಷ್ಟ ಗೊತ್ತಿಲ್ಲ. ನಾನು ರೈತರ ಮಕ್ಕಳೇ, ಎಲ್ಲ ಹೋರಾಡಿದ್ದೀವಿ. ನಾನು ಬಿ ಎಸ್ ಎಲ್ ರಿಟೈರ್ಡ್ ಆಗಿದ್ದೀನಿ. ಆದರೂ ನನಗೆ ನನ್ನ ತಂದೆಯವರು ರೈತರಾಗಿ ಬೆಳೀತಿದ್ದಾರೆ. ಯಾಕಂದರೆ ಕಷ್ಟ ಗೊತ್ತಿದೆ ನಮಗೆಲ್ಲ, ಕಷ್ಟದಿಂದ ಬೆಳೆದವರು ನಾವೆಲ್ಲ. ಎರಡು ರೂಪಾಯಿ ಕೂಲಿ ಹೋಗಿದ್ದೀನಿ ನಾನು ಕೂಡ. ಯಾಕಂದರೆ ಇಷ್ಟು ಅಷ್ಟು ಮಟ್ಟಿಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟು ನನ್ನ ಒಂದು ಇಲಾಖೆ ಪ್ರವೇಶ ಮಾಡಿ ಇದ್ದೀನಿ. ಆ ಮುಂಚೆ ಎಲ್ಲ ನಾನು ವ್ಯವಸಾಯ ಎಲ್ಲ ಮಾಡಿದ್ದೀನಿ. ರೈತರಂದರೆ ಇವತ್ತು ಎಲ್ಲ ಜಮೀನುಗಳೆಲ್ಲ ಕೊಳ್ಳೆ ಹೊಡಿದಂಥ ಇದು ಬಂದಿದೆ. ಯಾವುದು ನಮ್ಮ ಸರ್ಕಾರ ಸರ್ಕಾರ ಅಂದರೆ ಈ ಕೈಗಾರಿಕೆ ವಸತಿ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆಲ್ಲ ನಾವು ಅಡ್ಡಿ ಮಾಡ್ತಾ ಇದ್ದೀವಿ. ಈಗ ನಾನು ಹೋಗಿ ಕೊಟ್ಟಿದ್ದೀನಿ ಒಂದು, ಆ ಲೆಟ್ರ್ ಕೂಡ ನಮ್ಮ ಇವ್ರ ಹತ್ರ ಇದೆ. ಎಲ್ಲ ಸರ್ವೆ ನಂಬರ್ಗಳಾಕಿ ಮಾಡ್ಕೋಬೇಡಿ, ಇದನ್ನ ಕೈಗಾರಿಕೆ ಪ್ರವೇಶ ಮಾಡಬೇಡಿ, ಬೇರೆ ಇದೆಲ್ಲ ಐತಲ್ಲ ಸರ್ವೆ ನಂಬರ್ ಬೇರೆ ಮಾಡ್ಕೊಳ್ಳಿ, ಕೈಗಾರಿಕೆಗಳೆಲ್ಲ ಮಾಡ್ಕೊಳ್ಬೇಡಿ ಅವರು.
ಶೋ ಮಾಡಿ ತೊಗೊಳ್ಳಿ, ಶೋ ಮಾಡಿಬಿಡಿ, ಹಂಗೆ ತೋರಿಸ್ಬಿಡಿ.
ಇದು ರೈತರ ದೇಶಕ್ಕೆ ಬೇಕಾ ಖುಷ್ಕಿ ಜಮೀನುಗಳು? ಎಷ್ಟು ಅಲ್ಪ ಸ್ವಲ್ಪ ಎಷ್ಟೋ ಅನಾದಿ ಕಾಲದಿಂದ ತಂದೆ ತಾಯಿಗಳು ಉಪವಾಸ ಇದ್ಕೊಂಡು ಇದೆಲ್ಲ ನೋಡಿ.
ತೊಗೊಳ್ಳಿ, ಒಂದ್ಸಲ ತೋರಿಸ್ಬಿಡಿ. ವಿಶೇಷ ಭೂ ಸ್ವಾಧೀನ,
ನಮ್ಮ ಊರ್ದು ಇದರ ರಾಮಚಂದ್ರಪುರ ಗ್ರಾಮದ ಸರ್ವೆ ನಂಬರ್.
ವಿಶೇಷ ಭೂ
ಗುರುತಿಸ್ಕೊಂಡಿದ್ದೀನಿ, ಇದನ್ನು ಮಾಡ್ಕೊಂಡು ಬಂದಿದ್ದೀನಿ.
ಅದೊಂದು ಇದು ಮಾಡ್ರಿ.
ನಾನು ಕೈಗಾರಿಕಾ ಸಂಸ್ಥೆಗೆ ಹೋಗಿ ಬಂದಿದ್ದೀನಿ. ಇನ್ನೂ ಎರಡು ಲೆಟ್ರ್ ಇದೆ, ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೊಡ್ತಾ ಇದ್ದೀವಿ, ಆ ಕೈಗ ಕಂದಾಯ ಕೆಲವ್ರಿಗೂ ಕೊಡ್ತಾ ಇದ್ದೀವಿ, ಆಗಲೇ ನಮ್ಮ ತಹಸೀಲ್ದಾರ್ಗೂ ಕೊಟ್ಟಿದ್ದೀವಿ.
ಮುಖ್ಯಮಂತ್ರಿ ಅವ್ರಿಗೆ ಕೃಷಿ ಕಂದಾಯ ಇಲಾಖೆ ಕೃಷ್ಣ ಬೈರೇಗೌಡ ಕೃಷ್ಣ ಬೈರೇಗೌಡ
ಯಾಕಂದರೆ ಇವತ್ತು ಹಿಂದಿನ ಕಾಲದವರು ಕಷ್ಟಪಟ್ಟು ಅವತ್ತು ಉಪವಾಸ ಇದ್ದುಕೊಂಡು ಸಂಪಾದನೆ ಮಾಡಿದಂಥ ಒಂದು ಜಮೀನನ್ನು ಇವತ್ತು ಕೈಗಾರಿಕೆ ಮಾಡಬೇಕಂದ್ರೆ ಏನು ಇರೋದು ಮಾಡ್ಕೊಳ್ಳಿ.
ಸುಧಾಕರ್, ಎಂ ಸಿ ಸುಧಾಕರ್ ಕೊಟ್ಟಿದ್ದಾರೆ.
ವೆಟ್ಟಿಗುಡ್ಡಗಳಿದ್ದಾವೆ, ಸರ್ವೆ ನಂಬರ್ಗಳು ಬೇರೆ ಇದ್ದಾವೆ, ಮಾಡ್ಕೊಳ್ಳಿ, ಕೈಗಾರಿಕೆ ಪ್ರದೇಶಗಳು ಮಾಡ್ಕೊಳ್ಳಿ, ತುಂಬ ಸಂತೋಷ. ಈ ಸಿಗಬೇಕು ಖುಷ್ಕಿ ಜಮೀನು ಸಿಗಬೇಕು ಇವರಿಗೆ. ಅದ್ರ ಬಗ್ಗೆ ಹೇಳಿದ್ವಿ, ನಾವು ಹೋಗಿದ್ದೆ, ಅವ್ರು ಶಿಲ್ಪಾ ಮೇಡಮ್ ಅವರು ಇದ್ದರು. ಅಧಿಕಾರಿಗಳು ಮನವಿ ಸಲ್ಲಿಸ್ತಾ ಇದ್ದೀವಿ, ದಯವಿಟ್ಟು ಯಾರು ಮಾರಕ್ಕೆ ಹೋಗಬೇಡಿ. ಯಾಕಂದರೆ ಇದು ಜೀವನಾಧಾರ, ನಿಮಗೆಲ್ಲ ಗೊತ್ತಿದೆ. ಒಂದು ಎಕರೆ ಜಮೀನಿದ್ರೆ ಅವನೇ ಕೋಟ್ಯಾಧಿಪತಿ, ಕೋಟಿಗಳಿರೋವನಲ್ಲ, ಅವನು ಕೋಟ. ಅದಕ್ಕೋಸ್ಕರ ತಾವು ದಯವಿಟ್ಟು ಇದನ್ನು ಅರಿತುಕೊಂಡು, ಅವರೇ ಅಮರನಾಥ್ ಅವರು ಹೇಳಿದ್ದಾರೆ, ಎಲ್ಲ ಬೆಳೆ ಬೆಳಿಬೇಕು, ಬೆಳಗಿದ್ರೇ ಬೆಳೆ. ಅವರೆಲ್ಲ ಆಮೇಲೆ ಬಿಚ್ಚಿಕೊ ಎಲ್ಲ ಬಿಚ್ಚಿಬಿಟ್ರೆ ಏನು ಆಹಾರ ಮಾಡೋಲ್ಲ, ತಿನ್ನೋಕ್ಕಾಗೋದು ಇಲ್ಲ ಆಹಾರ ಎಲ್ಲಿ ಸಿಗುತ್ತೆ? ಅವರು ಇವತ್ತು ಆರಾಮಾಗಿ ಕೋಟಾಧಿಪತಿಗಳಾಗಿ ಸಂಪಾದನೆ ಮಾಡಿಕೊಂಡು ಒಳ್ಳೊಳ್ಳೆ ಬಂಗ್ಲೆಗಳಲ್ಲಿ ಕೂತ್ಕೊಂಡು ಅವ್ರು ತಿನ್ನೋದೇ ಬೇರೆ ಒಂದು ಇದು.
ಜಗನ್ನಾಥ್ ವಂದನ
ಯಾರ್ದದು ಸೊತ್ತು? ರೈತರದು. ಆ ಸೊತ್ತು ನೀವತ್ತು ಅವ್ರು ಅದು ಕಾಪಾಡ್ಕೋಬೇಕು. ಅದಕ್ಕೆ ರೈತರೇ ಬೆನ್ನೆಲುಬು, ರೈತರೆಲ್ಲ ಚೆನ್ನಾಗಿರಲಿ ಈ ಪ್ರದೇಶ.
ಗಳು ಮುನಿಗಳು ದೇಶದ ಬೆನ್ನೆಲುಬು ರೈತ. ಒಂದು ಆರ್ಥಿಕ ಮೂಲ ಪ್ರಮುಖ ಕಾರಣ ರೈತ. ರೈತರದ ಪ್ರಮು ಆರ್ಥಿಕ ವ್ಯವಸ್ಥೆಯಲ್ಲಿ ಮೂಲ ಆಧಾರವಾಗಿದೆ. ರೈತರದ ಆಹಾರ ಭದ್ರತೆಗೆ ಮೂಲ ಕಾರಣವಾಗಿದೆ. ರೈತ ರೈತ ಒಂದು ದೇಶದ ಬೆನ್ನೆಲುಬು ಅಂತ ಯಾಕೆ ಕರಿತೀವಿ ಅಂದರೆ, ರೈತ ಮೂಲಭೂತ ಸೌಕರ್ಯದಲ್ಲಿ ಗಾಳಿ, ನೀರು ಮತ್ತು ಆಹಾರ. ಒಂದು ಜೀವನ ಮಾಡಬೇಕು, ಜೀವ ಜೀವಿಸಬೇಕು ಅಂದರೆ ಮೂಲ ಆಧಾರ, ಮೂಲ ಸೌಲಭ್ಯಗಳು ಬೇಕು. ಅದರಲ್ಲಿ ಮೂರು ಮುಖ್ಯವಾಗಿದೆ. ಒಂದು ಗಾಳಿ, ನೀರು, ಆಹಾರ. ಈ ಆಹಾರ ಮೂರನೇ ವ್ಯಕ್ತಿ ಮೂರನೇ ವಸ್ತು ಆಗಿರೋದ್ರಿಂದ ಅದು ಪ್ರಮುಖವಾಗಿ ಆಹಾರದ ದೇಶದ ಬೆನ್ನೆಲುಬು. ಅವನು ಬೆಳೆವೆ ಉತ್ಪಾದನೆ ಮಾಡ್ತಾನೆ. ಆದ್ದರಿಂದ ಅವನು ಮುಖ್ಯ ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಿ ಮೂರನೇ ಸ್ಥಾನವಾಗಿ ರೈತ ನಿಂತಿದ್ದಾರೆ ಆರ್ಥಿಕತೆಯಲ್ಲಿ. ಆದ್ದರಿಂದ ದೇಶದಲ್ಲಿ ಈಗ ರೈತರಲ್ಲಿ ಒಂದು ಯಾವುದೇ ಕಷ್ಟ ಕಾರ್ಯಗಳಲ್ಲಿ, ಸಮಸ್ಯೆಗಳಲ್ಲಿ, ಕುಂದುಕೊರತೆಗಳಲ್ಲಿ ನಾವು ಭಾಗಿಯಾಗಿ ನಾವು ತಾಲೂಕು ಘಟಕಗಳಲ್ಲಿ ಯಾವುದೇ ಸಮಸ್ಯೆಗಳು ಬಂದರೂ ಅವು ಸರ್ಕಾರದ ಸೌಲಭ್ಯಗಳು ಗುರಿ ಮುಟ್ಟಿಸಿ, ಈಗ ನಮ್ಮ ಸಮಾಜ ಸೇವೆ ಅಂಬಿಕಾ ಮೇಡಮ್ ಅವ್ರನ್ನು ಗುರುತಿಸಿದ್ದೀವಿ. ಅವ್ರನ್ನ ಸಮಾಜ ಸೇವೆ ಗುರುತಿಸಿ ಅವ್ರ ದೇಶ ನಮಗೆ ತಾಲೂಕಿಗೆ ಒಂದು ಕೊಡುಗೆ ನಮ್ಮ ರೈತ ಪರ ಹೋರಾಟಗಾರ ಸಂಘದಿಂದ ನೀಡಬೇಕಾಗಿ ಅವ್ರ ಜವಾಬ್ದಾರಿ ಕೆಲಸ ನಾನು ವಹಿಸಿದ್ದೀನಿ ಈಗ. ಅದ್ರ ಜೊತೆಗೆ ಮತ್ತೆ ಅಮರ್ ನಾರಾಯಣ ಅವ್ರಿಗೆ, ಅವರು ತುಂಬ ಆರ್ I ನಿವೃತ್ತ ಕಂದಾಯ ಇಲಾಖೆಯಲ್ಲಿ ನಿವೃತ್ತ ಅರವತ್ತು ವರ್ಷ ಸತತ ಪ್ರಯತ್ನ ಮಾಡ್ಕೊಂಡು ನಿವೃತ್ತ ಜೀವನ ನಡೆಸ್ಕೊಂಡು ಬಂದಿದ್ದಾರೆ. ರೈತರ ಕಷ್ಟ ಸುಖ ಎಲ್ಲ ಗೊತ್ತು ಅವ್ರಿಗೆ. ಅದ್ರ ಜೊತೆಗೆ ಈಗ ಅವರು ರೈತನ ಮಗನೂ ಆಗಿದ್ದಾರೆ, ರೈತನ ಪ್ರಮುಖವಾಗಿ ರೈತ ಆಗಿದ್ದಾರೆ. ಈಗ ನಿವೃತ್ತಾಗಿ ಸುಮ್ಮನೆ ಕೂತಿಲ್ಲ ಅವ್ರ ಮನೆಯಲ್ಲಿ, ರೈತರ ರೈತರ ಥರ ಕಷ್ಟ ಬಿದ್ದು ಬೆಳೆಯನ್ನು ಬೆಳೀತಾ ಇದ್ದಾರೆ. ಅವರ ಸಮಾಜ ಸೇವೆಯನ್ನು ಗುರುತಿಸಿ ಅವರ ಸ್ಥಾನಕ್ಕೆ ನಾನು ಜವಾಬ್ದಾರಿ ಕೆಲಸವನ್ನು ತಾಲೂಕು ಗುಡಿಬಂಡೆ ತಾಲೂಕು ಅಧ್ಯಕ್ಷನಾಗಿ ನೇಮಕ ಮಾಡಿ ಆದೇಶ ಪತ್ರವನ್ನು ನಮ್ಮ ಹೆಬ್ರಿ ಮುನಿಯಪ್ಪ ಸರ್ ಕಡೆಯಿಂದ ಮತ್ತು ನನ್ನ ಜಿಲ್ಲಾಧ್ಯಕ್ಷ ಕಡೆಯಿಂದ ಕೊಡುಗೆ ಅವ್ರಿಗೆ ನೀಡಿದ್ದೀನಿ. ಇದು ಎಲ್ಲ ಜವಾಬ್ದಾರಿಯನ್ನು ನಮ್ಮ ರೈತ ಪರ ಹೋರಾಟಗಾರ ಸಂಘ ಮುಂದಿನ ಪೀಳಿಗೆಗಳಲ್ಲಿ ನಮ್ಮ ಚಿಲ್ ಜಿಲ್ಲೆಯಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅತಿ ರಾಜ್ಯದಲ್ಲಿ ಹೆಮ್ಮೆಯಾಗಿ ಬೆಳಿಬೇಕು ಅಂತ ನಾನು ಕೋರ್ತೀನಿ.
ರಾಜ್ಯಾಧ್ಯಕ್ಷರಾದ ಚಂದ್ರಶೇಖರ್ ಅವರು ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಅವರು ಅವ್ರಿಗೆ ಮಾಡಿದ್ವಿ. ಅವ್ರಿಗೂ ಒಂದು ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ ರಾಜ್ಯಾಧ್ಯಕ್ಷ ಚಂದ್ರಶೇಖರ್ ಎಂ ಕೆ ಚಂದ್ರಶೇಖರ್ ಅವರಿಗೆ. ನನ್ನ ಈ ಪುಟ್ಟ ಭಾಷಣಕ್ಕೆ ಎಲ್ಲ ಅವಕಾಶ ಮಾಡಿಕೊಟ್ಟ ಪತ್ರಕರ್ತ ಬಾಂಧವರಿಗೂ ಮತ್ತು ನನ್ನ ಸಹಪಾಠಿಗಳ ರೈತ ಬಾಂಧವರಿಗೂ ಮತ್ತು ಮಹಿಳೆಯರ ಅಣ್ ಅಕ್ಕ ತಂಗಿಯರಿಗೂ, ನನ್ನ ಯಾವುದೇ ಜಾತಿ ಭೇದ ಬಾಂಧವರು ಇಲ್ದಿರ ನಮ್ಮ ಸ್ನೇಹದಲ್ಲಿ ಒಗ್ಗೂಡಿಸಿ ನಾವು ಒಂದಿದ್ದೀವಿ ಅಂತೇಳಿ ನಮ್ಮ ಎಲ್ಲ ಹಿಂದೂ ಮತ್ತು ಮುಸ್ಲಿಮರ.
ನ್ಯೂಸ್ನವರು ಮತ್ತು ಪೇಪರ್ ನ್ಯೂಸ್ನವರು ನಮ್ಮ ಮಾಧ್ಯಮರಾಗಿರ್ತಕ್ಕಂಥವ್ರ ಮಿತ್ರರಾಗಿ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಗೌ ಗುಡಿಬಂಡೆ ತಾಲೂಕಿನ ರೈತ ಬಾಂಧವರು, ಅಣ್ಣ ತಮ್ಮಂದರು, ಅಕ್ಕ ತಂಗಿಯವರು ಎಲ್ಲ ಸಹ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ವಿಜೃಂಭಣೆಯಿಂದ ಇವತ್ತು ಸ್ವಾಗತ ಮಾಡ್ತಾ ಇದ್ದಾರೆ. ನಾವು ರೈತರಾಗಿ ಬೆಳಿಬೇಕಾದ್ರೆ, ರೈತರಾಗಿ ಒಂದು ಹೋರಾಟ ಮಾಡಬೇಕಾದ್ರೆ ಒಂದು ಕಾರಣ ಇರುತ್ತೆ. ನಮ್ಮ ಎಲ್ಲರಿಗೂ ಎಲ್ಲರಿಗೂ ಒಂದು ಕಾರಣ ಇದ್ದೇ ಇರುತ್ತೆ. ರೈತರು ಎಲ್ಲ ಇದರಲ್ಲಿನೂ ಅವ್ರಿಗೆ ತೊಂದರೆ ಇರುತ್ತೆ. ಒಂದು ಬೆಳೆ ಬೆಳೀಲಿ, ಒಂದು ಯಾವುದೇ ಒಂದು ಮುಂದಕ್ಕೆ ಹೋದ್ರೂ ಸಹ ಅವ್ರಿಗೆ ಯಾವುದೇ ರೀತಿಯ ತಾಲೂಕಾಗಲಿ, ಇಲ್ಲ ಒಂದು ಜಿಲ್ಲಾ ಪಂಚಾಯತ್ ಒಳಗಾಗಲಿ, ಇಲ್ಲ ಒಂದು ಸ್ಟೇಟಲ್ಲಾಗಲಿ, ನಾವು ಈ ಒಂದು ಹೋರಾಟಕ್ಕೆ ನಾವು ದಂಪತಿಯಾಗಿ ಮನೆಯಲ್ಲಿ ಯಾವ ರೀತಿಯಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾರೋ ಅದೇ ಪ್ರತಿಯಾಗಿ ನಾವು ದಂಪತಿಯಾಗಿ ಹೋರಾಟ ಮಾಡಿದ್ರೆ ನಮ್ಮ ರೈತರಿಗೆ ಯಾವುದೇ ರೀತಿಯ ತೊಂದರೆ ಇದ್ರೂ ಸಹ ಆ ತೊಂದರೆ ನಿವಾರಣೆ ಆಗುತ್ತೆ ಅಂತ ನನ್ನ ಮನಸ್ಸಿನಲ್ಲಿ ಇದು ಮಾಡ್ತಾ ಇದ್ದೀನಿ. ಆದರೆ ಇವತ್ತು ಮಾಧ್ಯಮದವ್ರು ಬಂದಿದ್ದಾರೆ, ಇವತ್ತು ಟಿ ವಿ ನ್ಯೂಸ್ ಅವ್ರು ಬಂದಿದ್ದಾರೆ. ಅವರು ಸಹ ಈ ಒಂದು ರೈತರ ಮಕ್ಕಳಾಗಿ ಅವರು ಬಂದಿರೋದು. ಅವರು ಬಂದಿದ್ರು ಸಹ ಅವರೊಂದು ಟಿ ವಿ ನ್ಯೂಸ್ ಆಗಿರ್ಬೋದು, ಅವರು ರೈತರ ಮಕ್ಕಳೇ, ಅವ್ರ ಮಾಧ್ಯಮದವರು ರೈತರ ಮಕ್ಕಳೇ. ಅವ್ರೇನು ಯಾವುದೇ ರೀತಿ ಒಳಗಾಗಿ ತೊಂದರೆ ಮಾಡಬೇಕು ಅನ್ನೋ ಅವಶ್ಯಕತೆ ಏನಿರಲ್ಲ. ಅವರು ಒಳ್ಳೇದಾಗಲಿ ಅಂತ ಅವ್ರು ಬಂದು ಪ್ರತಿಯೊಂದು ಕಾರ್ಯಕ್ರಮ ಕಾರ್ಯಕ್ರಮಕ್ಕೂ ಬಾ ಸ್ವಾಗತ ಬಯಸ್ತಾ ಇದ್ದಾರೆ. ಆದರೂ ಸಹ ಇವತ್ತು ದಿನ ನಾವೆಲ್ಲ ಸೇರಿರ್ತಕ್ಕಂಥ ರೈತರ ಮಕ್ಕಳಾಗಿ ನಾವು ದುಡಿಬೇಕು, ರೈತರ ಮಕ್ಕಳಾಗಿ ಹೋರಾಟ ಮಾಡಬೇಕು. ರೈತರಿಗೆ ಏನಾದರೂ ತೊಂದರೆ ಇದ್ರೆ ಎಲ್ಲರೂ ಸೇರ್ಕೊಂಡು ನಾವು ಒಂದು ಹೋರಾಟ ಮಾಡಿ ಅವ್ರಿಗೊಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ನಾನು ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಸ್ವಾಗತವನ್ನು ಬಯಸ್ತಾ ಈ ಒಂದು ನಮ್ಮ ಬಂದಿರತಕ್ಕಂಥ ರೈತರಿಗೆಲ್ಲರಿಗೂ ಸಹ ನಾನು ವಂದನೆಗಳು.